ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila Tailoring and Aari Work Classes. Last ವಿಡಿಯೋದಲ್ಲಿ ನಾನು ನಿಮಗೆಲ್ಲರಿಗೂ ಬ್ಲೌಸು, ಪ್ಲೈನ್ ಬ್ಲೌಸು ಕಟಿಂಗು ಮತ್ತು ಸ್ಟಿಚಿಂಗನ್ನು ಹೇಳ್ಕೊಟ್ಟಿದ್ದೆ. ಎಲ್ಲರೂ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಯಾಕೆ ಆ ಥರ ಅಂದ್ಕೊತೀನಿ ಅಂದರೆ, ತುಂಬ ಜನ ಡೌಟ್ಗಳನ್ನ ಕೇಳ್ತಾ ಇದ್ದೀರಾ ಮತ್ತು ಅರ್ಥ ಆಗ್ತಿದೆ ಮ್ಯಾಮ್ ಅಂತ ಮೆಸೇಜ್ ಕಳಿಸ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ, ನಾವು ಟ್ರೈ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಾ. ನಿಜವಾಗ್ಲೂ ನೀವು ಈ ಥರ ಎಲ್ಲ ಪ್ರೀತಿ ತೋರಿಸ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡಿರಲೇ ಇಲ್ಲ. ಸುಮ್ಮನೆ ನಾವೆಲ್ಲ ಯೂಟ್ಯೂಬ್ ಚಾನಲ್ ಏನು ನೋಡೋಣ, ಒಂದು ಸಲ ಹೆಂಗೆ ಓಪನ್ ಮಾಡೋಣ, ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಅಷ್ಟೇ ನನ್ನ ತಲೆನಲ್ಲಿ ಇದ್ದಿದ್ದು. ಈ ಥರ ಎಲ್ಲ ತುಂಬ ಚೆನ್ನಾಗಿ ಪ್ರೀತಿ ಕೊಟ್ಟು ನಮ್ಮನ್ನು ಸಹ ಇಷ್ಟು ಚೆನ್ನಾಗಿ ನಾವು ಹಾಕೋ ವೀಡಿಯೋಗಳನ್ನೆಲ್ಲ ನೋಡ್ತೀರಾ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ. ನೀವೆಲ್ಲರೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ. ಅದ್ರ ಜೊತೆಗೆ ಅದೇ ರೀತಿ ವೀಡಿಯೋಸ್ನ ನೋಡಿ ಕಲ್ತ್ಕೊಳ್ಳಿ. ನೀವೆಲ್ಲರೂ ಮನೇಲಿ ಕೂತು ಕಲ್ತ್ಕೊಂಡ್ರೆ ನಮಗೂ ಸಹ ತುಂಬ ಖುಷಿಯಾಗುತ್ತೆ. ಮತ್ತು ತುಂಬ ಜನ ಡೌಟ್ಗಳನ್ನ ಕೇಳ್ತಾ ಇರ್ತ ಇದ್ದಿ ಕೇಳ್ತಾ ಇದ್ರಿ, ಮೆಸೇಜ್ ಮಾಡ್ತಾಯಿದ್ರಿ. ನಾನು ಅವರಿಗೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಬ್ಲೌಸ್ದು ಸ್ಟಿಚಿಂಗ್ ವೀಡಿಯೋಸ್ ಎಲ್ಲ ಹಾಕ್ತೀನಿ, ಅದಾದಮೇಲೆ ನಾನು ನಿಮಗೆ ಡೌಟ್ ಏನಿದೆಯಲ್ವ ಆ ಡೌಟ್ನ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದೆ. ಇವಾಗ ಬ್ಲೌಸು ಪೇಪರ್ ಕಟ್ಟಿಂಗು, ಬಟ್ಟೆ ಕಟ್ಟಿಂಗು ಮತ್ತು stitching, sleeves cutting, sleeve stitching, final finishing ಪೂರ್ತಿ ಏನಿದೆಯಲ್ಲ ಪೂರ್ತಿ ಹೇಳ್ಕೊಟ್ಟಿದ್ದೀನಿ. ಇಷ್ಟು ವೀಡಿಯೋಸು ನೋಡಿ ನೀವು ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಬಂದಿರೋ ಡೌಟ್ಗಳನ್ನ ಇವಾಗ ಕ್ಲಿಯರ್ ಮಾಡೋಣ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನು ಡೌಟ್ ಇದೆ ಅಲ್ಲ, ಆ ಡೌಟ್ ಕ್ಲಿಯರ್ ಆದರೆ ನೀವು ನೆಕ್ಸ್ಟ್ ಕಲಿಯುವಾಗ ನಿಮ್ಗದು ಈಸಿ ಆಗುತ್ತೆ. ನೀವು ಡೌಟ್ ಇಟ್ಕೊಂಡು ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋದರೆ ಅದೇ ಪ್ರಾಬ್ಲಮ್ ಬರುತ್ತೆ. ಈಗೇನು ಈಗ ಈಗೇನು ಪ್ರಾಬ್ಲಮ್ ಬಂದಿದೆಯಲ್ವ ಈ ಕಟ್ಟಿಂಗಲ್ಲಿ, ಅದೇ ಪ್ರಾಬ್ಲಮ್ ಬರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಡೌಟ್ಗಳೇನಿರುತ್ತಲ್ಲ ಅದನ್ನು ಕ್ಲಿಯರ್ ಮಾಡ್ತೀನಿ. ಫಸ್ಟ್ ಒಂದು ಡೌಟು ತುಂಬ ಜನ ಕೇಳ್ತಾ ಇರೋದು, ನಮಗೆ ಫ್ರಂಟು ಮತ್ತು ಬ್ಯಾಕಿಗೆ ಡಿಫ್ರೆನ್ಸ್ ಬರ್ತಿದೆ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಬನ್ನಿ ತೋರಿಸ್ತೀನಿ ಎಂತಕ್ಕೆ ಡಿಫ್ರೆಂಟ್ ಅಂತ ಹೇಳಿ. ಫ್ರಂಟು ಮತ್ತು ಬ್ಯಾಕಿಗೆ ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಯಾಕೆ ಡಿಫ್ರೆನ್ಸ್ ಬರುತ್ತೆ ಅಂತ ಅಂದರೆ, ನಾನು ಜಸ್ಟ್ ಈಗ ನಿಮ್ಮ ಡೌಟ್ ಅಷ್ಟೇ ಕ್ಲಿಯರ್ ಮಾಡ್ತಾ ಇದ್ದೀನಿ. ಈ ಸೈಡ್ ನಾವು ಮಾರ್ಕ್ ಮಾಡಿಕೊಂಡ್ರೆ ಈ ಸೈಡು ಫ್ರಂಟ್ ಅಂತ ಮಾರ್ಕ್ ತೊಗೊತೀವಿ. ಇಲ್ಲಿ ನಾವೇನು ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ತೊಗೊತೀವಲ್ವ, ಅದನ್ನು ನೀವು ಕರೆಕ್ಟಾಗಿ ತೊಗೋಬೇಕು. ಅಂದರೆ ಇಲ್ಲಿಂದ ಟಕ್ಸ್ ಪಾಯಿಂಟ್ ಎಷ್ಟು ತೊಗೊತೀವಿ, ಮತ್ತು ಇದಾದಮೇಲೆ ನಾವೀಗ ಇಲ್ಲಿ ಬೆಲ್ಟ್ ಪಟ್ಟಿ ಬರುತ್ತಲ್ವ, ಅದನ್ನು ನೀವು ಕರೆಕ್ಟಾಗಿ ತಗೋಬೇಕು. ಎಕ್ಸಾಂಪಲ್, ಇಲ್ಲಿಂದ ಟಕ್ಸ್ ಪಾಯಿಂಟು ಒಂದು ತರ್ಟೀನ್ ಇಂಚ್, ಹನ್ನೆರಡೂವರೆ ಇಂಚಿದ್ರೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿಂದ ನೆಕ್ಸ್ಟು ಇದನ್ನು ಕಟ್ ಮಾಡಿ ನೆಕ್ಸ್ಟ್ ಬೆಲ್ಟ್ ಪಟ್ಟಿಯನ್ನು ತಗೋಬೇಕು. ಅವಾಗ ನಿಮಗೆ ಫ್ರಂಟು ಪ್ರಾಬ್ಲಮ್ ಬರಲ್ಲ. ಬ್ಯಾಕಿಗೆ ಏನಿರುತ್ತಲ್ಲ, ಈ ಬ್ಯಾಕ್ ಸೈಡ್ ಇರುತ್ತಲ್ವ, ಅದಕ್ಕೆ ಕರೆಕ್ಟಾಗಿ ಫ್ರಂಟು ಬರುತ್ತೆ. ಇದು ಒಂದು ಡೌಟು ಕ್ಲಿಯರ್ ಆಯಿತು ಅಂತ ಹೇಳಿ ಅನ್ಕೊ.
ಮತ್ತು ನೆಕ್ಸ್ಟ್ ಕೇಳ್ತಾ ಇರೋದೆಲ್ಲರೂ ಮ್ಯಾಮ್, ಅದನ್ನು ನಾನು ಹೊಲಿವಾಗಲೇ ಹೇಳ್ಕೊಡ್ತೀನಿ, ರಫ್ ಎಲ್ಲೆಲ್ಲಿ ಹೊಡಿಬೇಕು ಅಂತ ಒಂದು ಡೌಟನ್ನು ಕೇಳಿದ್ದೀರಾ. ನೆಕ್ಸ್ಟ್ ಕೇಳಿರೋ ಡೌಟು, ಮ್ಯಾಮ್ ರಫ್ ಎಲ್ಲೆಲ್ಲಿ ಹೊಡಿಬೇಕು ಅಂತ ಕೇಳಿದಿರಾ. ನೀವು ಈಗ ಈ ಶೋಲ್ಡರ್ ಜಾಯಿನ್ ಮಾಡ್ತಾ ಇರ್ತೀರ ಅಂದ್ಕೊಳ್ಳಿ, ಈ ಶೋಲ್ಡರ್ ಸ್ಟಾರ್ಟಿಂಗಲ್ಲಿ ರಫ್ ಹೊಡಿಬೇಕು, ಎಂಡಿಂಗಲ್ಲಿ ಸ್ಲೀವ್ಸ್ ಜಾಯಿನ್ ಮಾಡ್ತಿರ್ತೀರ, ಈ ಸ್ಟಾರ್ಟಿಂಗು ಎಂಡಿಂಗು ಅಂದರೆ ಏನು ಸ್ಟಾರ್ಟಿಂಗ್ ಪಾಯಿಂಟು ಮತ್ತು ಎಂಡಿಂಗ್ ಪಾಯಿಂಟ್ಗಳು ಏನು ಬರುತ್ತಲ್ವ ಅಲ್ಲೆಲ್ಲ ಕಡೆ ನೀವು ರಫ್ ಹೊಡಿಬೇಕು. ಇಲ್ಲ ಏನಾಗುತ್ತೆ ಅಂದರೆ ಹೊಲ್ಗೆ ಬಿಚ್ಕೊಂಡು ಹೋಗುತ್ತಲ್ಲಿ, ಅದಕ್ಕೋಸ್ಕರ ನೀವು ರಫ್ ಹೊಡೆದು ಅದನ್ನು ಫಿನಿಶ್ ಮಾಡಬೇಕು. ಮತ್ತು ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು, ಮಾಡಿರೋಂಥ ಬ್ಲೌಸ್ ನೋಡಿ ಎಷ್ಟು ನೀಟಾಗಿ ಕೂತಿದೆ, ಇಲ್ಲೂ ಬ್ರಾಡ್ ಬಂದಿದೆ, ಎಲ್ಲೂ ಕೂಡ ರಿಂಕಲ್ಸ್ ಇಲ್ಲ. ಈ ಬ್ಲೌಸು ನಾನು ನಿಮ್ಗೆ ಏನು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಹೇಳ್ಕೊಟ್ಟಿದ್ನಲ್ವ ಅದೇ ಬ್ಲೌಸನ್ನು ಹಾಕಿ ಹಾಕೋ ಹಾಕ್ಕೊಂಡಿರೋದು ನಾನು. ಅಂದರೆ ನಿಮಗೆ ನಾನು ಹೇಳ್ಕೊಟ್ಟಿರೋದು ಹಾಕ್ಕೊಂಡಾಗ ಯಾವ ರೀತಿ ಬರುತ್ತೆ ಅಂತ ರಿಸಲ್ಟ್ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ಬ್ಲೌಸನ್ನು ಹಾಕ್ಕೊಂಡೇ ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಬ್ರಾಡ್ ತೊಗೊಂಡಿದ್ದೀನಿ. ಬ್ಯಾಕಲ್ಲೂ ಅಷ್ಟೇ ನಾನು ಟೆನ್ ಆ್ಯಂಡ್ ಹಾಫ್ ಇಂಚನ್ನು ಇಟ್ಕೊಂಡಿದ್ದೀನಿ, ಮತ್ತು ಯಾವುದೇ ರೀತಿ ಟೈಯಿಂಗ್ ಹಾಕ್ಕೊಂಡಿಲ್ಲ. ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ರಿಂಕಲ್ಸ್ ಇಲ್ಲ ಮತ್ತು ಶೋಲ್ಡರ್ ಡ್ರಾಪ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಕಟ್ಟಿಂಗು ಸ್ಟಿಚಿಂಗ್ ನೀಟಾಗಿ ಮಾಡಿದ್ರೆ ನಮಗೆ ಪ್ರಾಬ್ಲಮ್ ಬರಲ್ಲ. ಮತ್ತು ನೆಕ್ಸ್ಟ್ ಕೇಳ್ತಾ ಇರೋದು ನಮಗೆ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಒಂದು ಕ್ವಶನ್ ಕೇಳ್ತಾ ಇದ್ದೀರಾ. ಶೋಲ್ಡರ್ ಯಾಕೆ ಯಾಕೆ ಡ್ರಾಪ್ ಆಗುತ್ತೆ ಅಂತಂದರೆ ನೀವು ಇಲ್ಲಿ ಮೆಜರ್ಮೆಂಟನ್ನು ಕರೆಕ್ಟಾಗಿ ತೊಗೊಳ್ಳಲ್ಲ. ಅಂದರೆ ನೆಕ್ ಓಪನ್ ಪಾಯಿಂಟ್ ಏನು ತೊಗೊತೀವಲ್ಲ ಅದು ಕರೆಕ್ಟಾಗಿ ತೊಗೋಬೇಕು, ಮತ್ತು ಶೋಲ್ಡರ್ ಪಾಯಿಂಟ್ ತೊಗೊತೀವಲ್ಲ ಅದನ್ನು ನಾವು ಸರಿಯಾಗಿ ತೊಗೋಬೇಕು. ಈಗ ನನ್ನ ಸೈಜು ಎಕ್ಸಾಂಪಲ್ ನೀವು ಒಂದು ತರ್ಟಿ ಫೋರ್ ಎಬೋ ಅಥವಾ ಫಾರ್ಟಿ ಒಳಗಡೆ ಏನಿರುತ್ತಲ್ಲ ನೆಕ್ ಓಪನನ್ನು ಎರಡು ಕಾಲು ಇಟ್ಕೊಳ್ಳಿ ಸಾಕಾಗುತ್ತೆ. ಮತ್ತು ತರ್ಟಿ ತರ್ಟಿ ಟೂ ಏನು ಬರುತ್ತಲ್ಲ ಅವರಿಗೆಲ್ಲ ಎರಡು ಇಂಚ್ ಇಟ್ಕೊಳ್ಳಿ ಸಾಕಾಗುತ್ತೆ. ಮತ್ತು ಶೋಲ್ಡರು ಅಷ್ಟೇ ತರ್ಟಿ ಅವರಿಗೆಲ್ಲ ಮೂರು ಇಂಚ್ ಸಾಕಾಗುತ್ತೆ. ನಮಗೆಲ್ಲ ಮೂರು ಕಾಲು ಇಂಚು ತರ್ಟ್ ನಮಗೆಲ್ಲ ಅಂದರೆ means thirty four thirty six ಅವರಿಗೆಲ್ಲ ಮೂರು ಕಾಲು ಇಂಚನ್ನು ತೊಗೊಂಡ್ರೆ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಸೇರಿ ಮೂರು ಕಾಲು ಇಂಚನ್ನು ತೊಗೊಂಡ್ರೆ ನಿಮಗೆ ಪ್ರಾಬ್ಲಮ್ ಬರಲ್ಲ. ಆಮೇಲೆ ಮತ್ತೆ ಇನ್ನೊಂದು ಪ್ರಾಬ್ಲಮ್ ಕೇಳಿದ್ರೆ ಈ ಶೋ ಸ್ಲೀವ್ಸ್ ಹತ್ರ ನಮಗೆ ರಿಂಕಲ್ಸ್ ಬರ್ತಾ ಇದೆ ಮ್ಯಾಮ್ ಅಂತ ನೋಡ್ತಾ ಇರ್ಬೋದು. ನಾನು ಹಾಕ್ಕೊಂಡಿರೋ ಬ್ಲೌಸಲ್ಲಿ ಯಾವುದೇ ರೀತಿ ರಿಂಕಲ್ಸ್ ಇಲ್ಲ. ನೀವು ಒಬ್ಬರು ಕೇಳಿ ಮೆಸೇಜ್ ಮಾಡಿದ್ರಿ, ಮ್ಯಾಮ್ ನನಗೆ ಇಲ್ಲಿ ಸ್ಲೀವ್ಸು ಬ್ಲೌಸು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಎಲ್ಲ ಮಾಡಿದೆ ಮ್ಯಾಮ್, ಆದರೆ ಬ್ಲೌಸ್ ಹತ್ರ ರಿಂಕಲ್ಸ್ ಬರ್ತಾ ಇದೆ, ಏನು ಮಾಡೋದು ಅಂತ ಇವತ್ತು ಬೆಳಗ್ಗೆ ಕ್ವಶನ್ ಕೇಳಿದ್ರಿ. ಇಲ್ಲಿ ರಿಂಕಲ್ಸ್ ಬರ್ತಾ ಇದೆ ಅಂದರೆ ನೀವು ಸ್ಲೀವ್ಸ್ ಕಟ್ ಮಾಡುವಾಗ ನಾನು ಶೇಪ್ಸ್ ಹೇಳ್ಕೊಟ್ಟಿದ್ನಲ್ವ, ಇನ್ನೊಂದು ಸಲ ತೋರಿಸ್ತೀನಿ ನೋಡ್ಕೊಳ್ಳಿ. ನಾನು ಶೀಟಲ್ಲೇ ಮಾರ್ಕ್ ಮಾಡಿ ನಿಮಗೆ ತೋರಿಸ್ತೀನಿ.
ಈ ರೀತಿ ಸ್ಲೀವ್ಸನ್ನು ನಾನು ಜಸ್ಟ್ ಒಂದು ಚಿಕ್ಕದು ಶೀಟನ್ನು ತೊಗೊಂಡಿದ್ದೀನಿ, ನಿಮ್ಮ ಡೌಟ್ ಕ್ಲಿಯರ್ ಆಗಲಿ ಅನ್ನೋದಕ್ಕೋಸ್ಕರ. ಈ ರೀತಿ ಶೀಟನ್ನು ತೊಗೊತೀರಲ್ಲ, ಇದನ್ನು ನೀವು ಬಟ್ಟೆ ಅಂದ್ಕೊಳ್ಳಿ. ಬಟ್ಟೆ ತೊಗೊಂಡು ಲೆಂತ್ ಎಷ್ಟು ಬೇಕು ತೊಗೊತೀರಾ, ಮತ್ತು ಇದ ಡೌನಿಂಗ್ ತೊಗೊತೀರಾ, ಅದಾದಮೇಲೆ ಸ್ಲೀವ್ಸ್ ಓಪನನ್ನು ತೊಗೊತೀರಾ, ಮತ್ತು ಈ ರೀತಿ ಶೇಪನ್ನು ಹಾಕ್ತೀರಾ. ಈ ರೀತಿ ಶೇಪ್ ಹಾಕೋವಾಗ ಇಲ್ಲೂ ಸಹ ಶೇಪನ್ನು ಕರೆಕ್ಟಾಗಿ ಹಾಕ್ಕೋಬೇಕು. ಮತ್ತು ಫ್ರಂಟ್ ಶೇಪ್ ಏನಾಗ್ತಿರಲ್ಲ, ಇಲ್ಲೂ ಸಹ ನೀವು ಶೇಪನ್ನು ಕರೆಕ್ಟಾಗಿ ಹಾಕ್ಕೋಬೇಕು. ಸ್ಲೀವ್ಸಲ್ಲಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಇಲ್ಲೂ ಸಹ ಶೇಪನ್ನು ಕರೆಕ್ಟಾಗಿ ಹಾಕ್ಕೋಬೇಕು. ಮತ್ತು ಅದಾದಮೇಲೆ ನಾವಿಲ್ಲಿ ನಾವು ಈ ಥರ ಮಾರ್ಕ್ ಮಾಡ್ಕೊತೀವಿ. ಇಲ್ಲಿ ನೆಕ್ ಓಪನ್ ಬರುತ್ತೆ. ಇಲ್ಲಿ ಶೋಲ್ಡರ್ದ ತಗೊಂಡು ಇಲ್ಲಿ ನಾವು ಹಾರ್ಮೋಲನ್ನು ತೆಗಿತೀವಲ್ವ, ಹಾರ್ಮೋಲು ಒಂದು ಏನು ಇಟ್ಕೊಂಡು ತೆಗಿತೀವಲ್ಲ, ಫ್ರಂಟ್ ಶೇಪಲ್ಲಿ ಈ ಥರ ಒಳಗಡೆ ಬಂದು ಶೇಪ್ ತಕ್ಕೊಳ್ಳಿ. ಇಲ್ಲಿ ನಾವು ಒಳಗಡೆ ಈ ಥರ ಎಕ್ಸ್ಟ್ರಾ ತೊಗೊಂಡೇ ಇದ್ದರೆ, ಒಂದು ಕಾಲು ಇಂಚು ಶೇಪನ್ನು ತೆಗಿದೇ ಇದ್ದರೆ ಇಲ್ಲಿ ಏನು ಬಟ್ಟೆ ಉಳಿದಿರುತ್ತಲ್ಲ ಆ ಬಟ್ಟೆ ನಮಗೆ ರಿಂಕಲ್ಸ್ ಬರುತ್ತೆ. ಅದಕ್ಕೋಸ್ಕರ ನಾನು ಸ್ಲೀವ್ಸ್ ಏನು ಪೇಪರ್ ಕಟ್ಟಿಂಗು ಮತ್ತು ಬಟ್ಟೆ ಕಟ್ಟಿಂಗ್ ಮಾಡೋವಾಗ ಅದನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಲ್ಲಿ ಅರ್ಧ ಕಾಲು ಇಂಚು ಒಳಗಡೆ ತೊಗೊಳ್ಳಿ, ಇಲ್ಲಾಂದರೆ ರಿಂಕಲ್ಸ್ ಬರುತ್ತೆ ಅಂತ ಹೇಳಿ ಹೇಳಿದ್ದೀನಿ. ಆ ವಿಡಿಯೋನ ನೀವು ಇನ್ನೊಂದು ಸಲ ನೀಟಾಗಿ ನೋಡಿ, ನಿಮಗೆ ಆ ವಿಡಿಯೋದಲ್ಲಿ ಡೌಟ್ ಏನು ಡೌಟ್ ಇರುತ್ತಲ್ವ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಕೇ ಅಂತ ಕ್ಲಿಯರ್ ಆಗುತ್ತೆ, ಓಕೆನಾ? ಮತ್ತು ಇನ್ನೊಬ್ಬರು ಮೆಸೇಜ್ ಮಾಡಿದ್ರೆ, ಮ್ಯಾಮ್ ನಮಗೆ ಬ್ಲೌಸಲ್ಲಿ ಮೆಷರ್ಮೆಂಟ್ ತೊಗೊಳ್ಳೋದು ತೋರಿಸಿ ಅಂತ ಹೇಳಿ. ನಾನು ನೆಕ್ಸ್ಟ್ ನಿಮಗೆ ಲೈನಿಂಗ್ ಬ್ಲೌಸ್ನ ಕಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಲ್ವ, ಇದು ವಿಡಿಯೋ ಆದ ತಕ್ಷಣ ನೆಕ್ಸ್ಟ್ ಲೈನಿಂಗ್ ಬ್ಲೌಸ್ ವಿಡಿಯೋ ಹಾಕ್ತೀನಲ್ವ, ಅದರಲ್ಲಿ ಪ ಮೊದಲು ಯಾವ ರೀತಿ ಮೆಷರ್ಮೆಂಟ್ ಬ್ಲೌಸಲ್ಲಿ ಮೆಷರ್ಮೆಂಟನ್ನು ತೊಗೋಬೇಕು ಅಂತ ಹೇಳಿ ವಿಡಿಯೋನ ಮಾಡ್ತೀನಿ. ಅದನ್ನು ನೀವು ನೋಡಿ, ಪ್ರತಿಯೊಂದು ಮೆಷರ್ಮೆಂಟು ಯಾವ್ಯಾವ ತೊಗೋಬೇಕು ಮತ್ತು ಎಲ್ಲೆಲ್ಲಿ ಎಷ್ಟೆಷ್ಟು ತೊಗೋಬೇಕು ಅಂತ ಹೇಳಿ ಹೇಳ್ತೀನಿ. ಆ ವಿಡಿಯೋನ ನೋಡಿ, ನಿಮಗೆ ಅಲ್ಲೂ ಸಹ ಡೌಟು ಕ್ಲಿಯರ್ ಆಗುತ್ತೆ. ಮತ್ತು ಇನ್ನೇನು ಡೌಟ್ ಕೇಳಿದ್ರಿ? ತುಂಬ ಜನ ಕೇಳ್ತಾ ಇದ್ದೀರಾ, ಬೋಟ್ನೆಕ್ ಹೇಳ್ಕೊಡಿ, ಪ್ರಿನ್ಸಸ್ ಕಟ್ ಹೇಳ್ಕೊಡಿ, ಮತ್ತು ಡ್ರೆಸ್ ಕಟ್ಟಿಂಗ್ ಹೇಳ್ಕೊಡಿ ಅಂತ ಎಲ್ಲ ಕೇಳ್ತಾ ಇದ್ದೀರಾ. ಖಂಡಿತ ಇನ್ನು ಮುಂದೆ ಪ್ರತಿದಿನ ವೀಡಿಯೋ ಹಾಕ್ತಾ ಇರ್ತೀನಿ. ಇವಾಗ ಸದ್ಯಕ್ಕೆ ಹಾಕಿದ್ದು ಬೇಸಿಕ್ ಏನು ಗೊತ್ತಿರಲ್ವಲ್ಲ ಅವರಿಗೋಸ್ಕರ ವೀಡಿಯೋ ಹಾಕ್ತಿದ್ದೆ. ಇನ್ನು ಮುಂದೆ ಎಲ್ಲ ರೀತಿ ಡಿಸೈನ್ಸ್ ಬ್ಲೌಸ್ಗಳು, ಡ್ರೆಸ್ಗಳು ಮತ್ತು ನಮ್ಮ ಸ್ಟೂಡೆಂಟ್ಗಳು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಏನೇನು ಕಲಿತಾರೆ ಅದು ಪ್ರತಿಯೊಂದು ವೀಡಿಯೋನು ಇನ್ನು ಮುಂದೆ ನಾನು ನಿಮಗೆ ಹಾಕ್ತೀನಿ, ನೋಡ್ತಾಯಿರಿ. ಮತ್ತು ನಿಮ್ಮ ಸಪೋರ್ಟ್ ನೋಡಿ ನನಗೆ ಆಗ್ತಾ ಇರೋ ಖುಷಿ ಅಷ್ಟಿಷ್ಟಲ್ಲ. ಅದಕ್ಕೋಸ್ಕರ ನೀವು ಮಾಡ್ತಾ ಇರೋ ಸಪೋರ್ಟ್ಗೆ ಸಪೋರ್ಟಿಂದ ನನಗನ್ಸೋದು ನೀವೆಲ್ಲ ಸೇರಿ ನನ್ನ ಜವಾಬ್ದಾರಿಯನ್ನು ಜಾಸ್ತಿ ಮಾಡಿದ್ದೀರ ಅಂತ. ಆ ಜವಾಬ್ದಾರಿಯನ್ನು ನಾವಿವಾಗ ತಗೊಂಡು ಏನೇ ಬ್ಯುಸಿ ಇದ್ದರೂ ಸಹ ಪ್ರತಿದಿನ ವೀಡಿಯೋನ ಹಾಕ್ತಾ ಇರ್ತೀನಿ. ಅದ್ರ ಜೊತೆಗೆ ನೀವು ಅಷ್ಟೇ ಒಂದು ಕ್ಲಾಸ್ ಅಂತಲೇ ತಿಳ್ಕೊಳ್ಳಿ, ನಾನು ರೆಗ್ಯುಲರಾಗಿ ಕ್ಲಾಸ್ ಕಲಿತಾ ಇದ್ದೀನಿ ಅಂತಲೇ ತಿಳ್ಕೊಂಡು ಪ್ರತಿದಿನ ಕಟ್ಟಿಂಗು ಮತ್ತು ಸ್ಟಿಚಿಂಗನ್ನು ಮಾಡ್ತಾಯಿರಿ. ಮಿಷಿನ್ ಇಲ್ಲದೆ ಇರೋರು ಸಹ ಸದ್ಯಕ್ಕೆ ಕಟ್ಟಿಂಗನ್ನು ಪ್ರಾಕ್ಟೀಸ್ ಮಾಡ್ತಾಯಿರಿ ಮತ್ತು ನೋಟ್ಸನ್ನು ಮಾಡ್ಕೊತಾ ಇರಿ. ಹೌದು, ನೋಟ್ಸ್ ಅಂದ ತಕ್ಷಣ ನೆನಪಾಯಿತು, ಕೆಲವೊಬ್ಬರಿಗೆ ನಾನು ಇಲ್ಲಿ ಬೋರ್ಡ್ ಮೇಲೆ ಬರೆದು ತೋರಿಸ್ತಾ ಇದ್ದೆ. ಅದನ್ನು ನಾವು ಬುಕ್ಕಲ್ಲಿ ಯಾವ ರೀತಿ ನೋಟ್ಸ್ ಮಾಡ್ಕೋಬೇಕು ಅಂತ ಡೌಟ್ ಇದೆ. ಅದನ್ನು ನಿನ್ನೆ ಒಬ್ಬರು ಕಾಲ್ ಮಾಡಿ ಕೇಳಿದ್ರು, ಮ್ಯಾಮ್ ನೀವು ಬೋರ್ಡ್ ಮೇಲೆ ಮಾತ್ರ ಬರೆಸ್ತಾ ಇದ್ದೀರಾ, ಅದನ್ನು ನನಗೆ ಬುಕ್ಕಲ್ಲಿ ಯಾವ ರೀತಿ ಬರ್ಕೋಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ ಅಂತ ನಿನ್ನೆ ಒಬ್ಬರು ಕಾಲ್ ಮಾಡಿದರು. ತುಂಬ ಕಾಲ್ಸ್ ಮೆಸೇಜಸ್ ಬರ್ತಿದೆ, ಅದನ್ನು ನಾನು ತುಂಬ ಖುಷಿಯಾಗೆ ರಿಸೀವ್ ಮಾಡ್ತಾಯಿದ್ದೀನಿ ಮತ್ತು ರಿಪ್ಲೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ನೀವು ಟ್ರೈ ಮಾಡ್ತಾಯಿದ್ರೆ ಅಲ್ಲಿ ಏನು ಡೌಟ್ ಬರ್ತಿದೆ ಅಲ್ಲ, ಅದನ್ನು ನನಗೆ ಕೇಳ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ನಾನು ನಿಮ್ಮ ಡೌಟ್ನ ಕ್ಲಿಯರ್ ಮಾಡೋದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಈ ವಿಡಿಯೋ ಮುಗಿದ ತಕ್ಷಣ ನೆಕ್ಸ್ಟ್ ನಿಮಗೆ ಲೈನಿಂಗ್ ಬ್ಲೌಸು, ಇನ್ನು ಬೇರೆ ಬೇರೆ ಏನು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಇರುತ್ತಲ್ಲ ಅದನ್ನು ಸ್ಟಾರ್ಟ್ ಮಾಡ್ತೀನಿ. ನೋಟ್ಸ್ ಯಾವ ರೀತಿ ಮಾಡ್ಕೊ ಅಂತ ಅಂದರೆ ಜಸ್ಟ್ ನಿಮ್ಗೊಂದು ಎಕ್ಸಾಂಪಲ್ ತೋರಿಸ್ತೀನಿ ನಾನು, ನೀವು ಆ ರೀತಿ ಮಾಡ್ಕೊಳ್ಳಿ. ಈ ರೀತಿ ಒಂದು ಬುಕ್ಸ್ ತೊಗೊಳ್ಳಿ. ಬುಕ್ಸ್ ತೊಗೊಂಡು ನಾನು ಒಂದು ಸಿಂಪಲಾಗಿ ನಿಮಗೆ ತೋರಿಸ್ಬೇಕು ಅಂತ ಹೇಳಿ ಒಂದು ಡ್ರಾಯಿಂಗನ್ನು ಮಾಡಿದ್ದೀನಿ. ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಡ್ರಾಯಿಂಗು ನೋಡ್ತಾ ಇರ್ಬೋದು. ಈ ರೀತಿ ಇದು ಬ್ಯಾಕ್ ಸೈಡ್ದು ಮಾರ್ಕನ್ನು ಮಾಡಿದ್ದೀನಿ ನಾನು. ಪ್ಲೈನ್ ಬ್ಲೌಸು ತರ್ಟಿ ಸೈಜ್ದು ಮಾರ್ಕ್ ಮಾಡಿದ್ದೀನಿ. ನೀವು ಏನು ಆ ಸೈಜ್ದು ಬರ್ಕೊಳ್ಳಿ. ಈ ರೀತಿ ಡ್ರಾಯಿಂಗನ್ನು ಹಾಕ್ಕೊಳ್ಳಿ. ಡ್ರಾಯಿಂಗನ್ನು ಹಾಕ್ಕೊಂಡು ಫ್ರಂಟ್ ಬ್ಯಾಕ್ ಡೀಪು, ಡೀಪ್ ಎಷ್ಟು ಬೇಕು ಆಯಿತಾ, ಮತ್ತು ಇಲ್ಲಿ ಓಪನ್ ಎಷ್ಟು ಇಟ್ಕೊಂಡಿದ್ದೀನಿ ಅಂತ ಹಾಕ್ಕೊಂಡಿದ್ದೀನಿ. ಡೀಪ್ ಎಷ್ಟಿದೆ, ತರ್ಟೀನ್ ಇಂಚಿದೆ ಪ್ಲಸ್ ಒನ್ ಇಂಚಿದೆ. ಇದು ಬ್ಲೌಸ್ ಲೆಂತು. ಅದಾದಮೇಲೆ ಶೋಲ್ಡರು ತರ್ಟಿ ಸೈಜ್ಗೆ ತ್ರೀ ಇಂಚನ್ನು ತೊಗೊಂಡಿದ್ದೀನಿ. ಹಾರ್ಮೋಲ್ ಡೌನು ಇವರಿಗೆ ಐದು ಇಂಚನ್ನು ತೊಗೊಂಡಿದ್ದೀನಿ. ಒಂದು ಇಂಚು ಒಂದು ಕಾಲು ಇಂಚು ಶೇಪ್ ಕೊ ಮಾರ್ಕ್ ಮಾಡಿಕೊಂಡು ಏನಿದೆ ಅಲ್ಲ ಶೇಪ್ ಕೊಟ್ಕೊಂಡಿದ್ದೀನಿ. ಅದಾದಮೇಲೆ ಡೀಪ್ ಎಷ್ಟಿದೆ ಅಂದರೆ ಟೆನ್ ಪಾಯಿಂಟ್ ಫೈವ್ ಇದೆ ಬ್ಯಾಕ್ ಡೀಪು. ಇಲ್ಲಿ ನೋಡ್ತಾ ಇರ್ಬೋದು. ಟಕ್ಸು ಟಕ್ಸ್ ಎಷ್ಟಿದೆ, ಒನ್ ಇಂಚಿದೆ, ಅಂದರೆ ಹಾಫ್ ಇಂಚ್ ಮತ್ತು ಹಾಫ್ ಇಂಚು ಗ್ಯಾಪಲ್ಲಿ ಕೊಟ್ಟಿದ್ದೀವಿ. ಮತ್ತು ಟಕ್ಸ್ದು ಡೀಪು ಫೋರ್ ಇಂಚ್. ಈ ಥರ ಬರ್ಕೋಬೇಕು ನೀವು. ಈ ಥರ ಬರ್ಕೊಂಡಾಗ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಸುಮ್ಮನೆ ನೀವೇನೋ ಒಂದು ಸುಮ್ಮನೆ ಡ್ರಾಯಿಂಗ್ ಥರ ಹಾಕ್ಕೊಂಡಾಗ ಅದು ನಿಮಗೆ ನೀಟಾಗಿ ಅರ್ಥ ಆಗಲ್ಲ. ಕಾಣಿಸ್ತಿದೆ ಅಲ್ವಾ ಎಲ್ಲರಿಗೂ? ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಈ ರೀತಿ ಬರ್ಕೋಬೇಕು. ಅದಾದಮೇಲೆ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, ಸುತ್ತಳತೆ ಏಳುವರೆ ಇಂಚಿದೆ ಬರ್ಕೊಂಡಿದ್ದೀನಿ ನೋಡಿ. ನಾನು ಈ ಥರ ಆ್ಯರೋ ಮಾರ್ಕೆಲ್ಲ ಹಾಕ್ಕೊಂಡು ಬರ್ಕೊಂಡಿದ್ದೀನಿ. ಅದಾದಮೇಲೆ ಇದು stitching margin two inch stitching ಮಾರ್ಜಿನನ್ನು ತೊಗೊಂಡಿದ್ದೀನಿ.
ಈ ರೀತಿ ನೀವು ಡ್ರಾಯಿಂಗನ್ನು ಬರ್ಕೊಳ್ಳಿ. ಮತ್ತು ಯಾವ ಸೈಜು ಬ್ಲೌಸ್ ಕಟ್ ಮಾಡ್ತಾಯಿದ್ದೀರಾ ಅದನ್ನು ಸಹ ಬರ್ಕೋಬೇಕಾಗುತ್ತೆ ನೀವು. ಈ ಥರ ಬರ್ಕೊಂಡು ನೀವು ಹಾಕ್ಕೊಂಡಾಗ ನಿಮಗೆ ಯಾವುದೇ ರೀತಿ ಡೌಟ್ ಬರಲ್ಲ. ಸುಮ್ಮನೆ ನೀವು ಯಾವುದೋ ಒಂದು ರೀತಿ ಅರ್ಥ ಆಗದೆ ಇರೋ ಥರ ಬರ್ಕೊಂಡ್ರೆ ನಿಮಗೆ ಡೌಟ್ ಬರುತ್ತೆ. ಕಟಿಂಗ್ ಮಾಡೋಕೆ ಅದನ್ನ ಇಟ್ಕೊಂಡು ಕೂತ್ಕೊಂಡಾಗ ನಿಮಗೆ ಡೌಟ್ ಬರುತ್ತೆ. ಈ ಥರ ನೋಟ್ಸನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಎಲ್ಲರಿಗೂ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊತೀನಿ. ಜಸ್ಟ್ ಇದು ನಾನು ನಿಮಗೆ ಸ್ಯಾಂಪಲ್ಲಿಗೆ ಅಷ್ಟೇ ತೋರಿಸ್ತಾ ಇದ್ದೀನಿ. ಇನ್ನು ಮುಂದೆ ಈಗ ಏನು ಮುಂದೆ ನೆಕ್ಸ್ಟ್ ಕಟ್ಟಿಂಗ್ಸ್ ಎಲ್ಲ ಬರುತ್ತಲ್ಲ, ಅದ್ರದನ್ನು ಅದೇ ರೀತಿ ಯಾವ್ಯಾವ ರೀತಿ ನೋಟ್ಸ್ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತೀನಿ. ಡೌಟ್ ಎಲ್ಲ ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ನಾಳೆಯಿಂದ plain lining blouse video start ಮಾಡ್ತಾಯಿದ್ದೀನಿ. ಮತ್ತು ಕೆಲವ್ರು ಕೇಳ್ತಾಯಿದ್ರಿ ಮಕ್ಕಳು ಬಟ್ಟೆ ಹೇಳ್ಕೊಡಿ ಮ್ಯಾಮ್ ಅಂತ ಮೆಸೇಜ್ ಮಾಡಿದ್ರೆ ಖಂಡಿತ ಅದನ್ನು ಹೇಳ್ಕೊಡ್ತೀನಿ. ಅಂದರೆ ಒಂದು ನಾನು ಕಟ್ಟಿಂಗ್ ಅಂತ ತೊಗೊಂಡಾಗ ಅದ್ರದ್ದು ಪೇಪರ್ ಕಟ್ಟಿಂಗು, ಬಟ್ಟೆ ಕಟ್ಟಿಂಗು ಮತ್ತು ಸ್ಟಿಚಿಂಗು ಆಗಿ ಅದು ಫೈನಲ್ ರಿಸಲ್ಟ್ನ ನಿಮಗೆ ತೋರಿಸ್ಬೇಕು. ಒಂದಿನ ಬ್ಲೌಸು, ಒಂದಿನ ಡ್ರೆಸ್ಸು, ಒಂದಿನ ಮಕ್ಕಳು ಬಟ್ಟೆ, ಆ ಥರ ಹೊಲ್ದಾಗ ಕೆಲವೊಬ್ಬರಿಗೆ ಹೊಸ್ದಾಗಿ ನೋಡ್ತಾ ಇರೋರ್ಗೆ ಏನೂ ಅರ್ಥ ಆಗಲ್ಲ, ನೋಡ್ತಾ ಇರೋರ್ಗೆ ಅರ್ಥನೇ ಆಗಲ್ಲ. ಅದು ಒಂದಿನ ಈ ವಿಡಿಯೋ ಹಾಕಿದ್ರು ನಾಳೆ ಅಲ್ಲೇ ಬೇರೆ ಹಾಕಿದ್ದಾರೆ ಅಂತ ಹೇಳಿ ಡೌಟ್ ಬರುತ್ತೆ. ಅದಕ್ಕೋಸ್ಕರ ಒಂದು ಕಟ್ಟಿಂಗನ್ನು ನಾನು ಏನು ತೊಗೊತೀನಲ್ಲ ಅದೇ ಕಟ್ಟಿಂಗನ್ನು ನಾನು ಕಂಟಿನ್ಯೂ ಮಾಡ್ಕೊತ ಹೋಗ್ತಾರೆ. ಕಟ್ಟಿಂಗು, ಸ್ಟಿಚಿಂಗು ಅದಾದಮೇಲೆ ಮತ್ತೆ ಇನ್ನೊಂದನ್ನು ಸ್ಟಾರ್ಟ್ ಮಾಡ್ಕೊತ ಹೋಗ್ತೀನಿ. ಇಷ್ಟು ಡೌಟ್ಗಳು ನನಗೆ ಸದ್ಯಕ್ಕೆ ಈಗ ಬೇಸಿಕ್ ಏನು ಪ್ಲೈನ್ ಬ್ಲೌಸ್ ಹಾಕಿದ್ನಲ್ಲ ಅದರಲ್ಲಿ ಬಂದಿದ್ದಂಥ ಡೌಟ್ಗಳು ಇಷ್ಟು. ಆ ಡೌಟ್ಗಳನ್ನ ನಾನು ಸುಮ್ಮನೆ ಎಕ್ಸಾಂಪಲ್ ಕೊಡದೆ ಹೇಳಿದ್ರೆ ನಿಮಗೆ ಡೌಟ್ ಕ್ಲಿಯರ್ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಡೌಟ್ಗಳನ್ನು ಕ್ಲಿಯರ್ ಮಾಡಿದೆ. ಇದೇ ರೀತಿ ವಿಡಿಯೋನ ನೋಡ್ತಾ ಇರಿ. ಮತ್ತು ನೀವು ಬ್ಲೌಸ್ ಈಗ ಹೊಲ್ದಿದ್ದೀರಲ್ವ, ಹೊಲ್ದು ಈಗ ನೋಡಿ ನಾನು ಹೊಲ್ದೆ ರೆಡಿ ಮಾಡಿಕೊಂಡೆ. ಎಮ್ಮಿಂಗ್ ಎಮ್ಮಿಂಗ್ ಮಾಡಿ ಅಥವಾ ಪೈಪಿಂಗ್ ಕೊಟ್ಟಿರ್ತೀರ, ಸ್ಲೀವ್ ಸೀಮಿಗೆ ಎಮ್ಮಿಂಗ್ ಇರುತ್ತೆ, ಉಕ್ಸು ಕಾಜ ಎಲ್ಲ ಹಾಕ್ಕೊಳ್ಳಿ. ಉಕ್ಸು ಕಾಜ ಮತ್ತು ಎಮ್ಮಿಂಗ್ ಎಲ್ಲವ ನನ್ನ ಹಿಂದಿನ ವೀಡಿಯೋಗಳಲ್ಲಿದೆ, ನನ್ನ ಯೂಟ್ಯೂಬ್ ಚಾನಲ್ ಹೋಗಿ ನೋಡಿ, ಹಿಂದಿನ ವೀಡಿಯೋಗಳಲ್ಲಿದೆ, ಅದರಲ್ಲಿ ನೋಡಿ ಹಾಕ್ಕೊಂಬಿಟ್ಟು ಆ ಉಕ್ಸು ಕಾಜ ಎಲ್ಲ ಹಾಕಿ ಬ್ಲೌಸ್ನ ಹಾಕ್ಕೊಳ್ಳಿ. ಹಾಕೊಂಡ್ರಲ್ಲಿ ಯಾವ ಥರ ಬಂತು ಅಂತ ನಮಗೆ ಗೊತ್ತಾಗುತ್ತೆ, ಚೆನ್ನಾಗಿ ಬಂದಿದೆಯಾ, ಚೆನ್ನಾಗಿ ಬಂದಿಲ್ಯಾ, ಅಥವಾ ಏನು ಪ್ರಾಬ್ಲಮ್ ಇದೆ ಅಂದರೆ ಆ ಪ್ರಾಬ್ಲಮನ್ನು ನಾವು ನೆಕ್ಸ್ಟ್ ಕಟಿಂಗ್ ಮಾಡ್ತೀವಲ್ವ, ಆವಾಗ ಅದನ್ನು ಸರಿ ಮಾಡಿಕೊಂಡು ಕಟಿಂಗ್ ಮಾಡ್ಕೊತ ಹೋಗ್ಬೋದು. ಡೌಟ್ಗಳನ್ನ ಕೇಳಿರೋರಿಗೆ ಆನ್ಸರ್ ಸಿಕ್ಕ ಈ ವಿಡಿಯೋದಲ್ಲಿ ಆನ್ಸರ್ ಸಿಗುತ್ತೆ ಅಂತ ಅಂದ್ಕೊತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಈ ವಿಡಿಯೋದಲ್ಲೂ ಸಹ ಅರ್ಥ ಆಗಿಲ್ಲ ಅಂದರೆ ನನಗೆ ಮೆಸೇಜ್ ಮಾಡಿ. ನೆಕ್ಸ್ಟ್ ಈಗ ಲೈನಿಂಗ್ ಬ್ಲೌಸ್ನ ಸ್ಟಾರ್ಟ್ ಮಾಡ್ತೀನಲ್ವ, ಲೈನಿಂಗ್ ಬ್ಲೌಸ್ನ ಸ್ಟಾರ್ಟ್ ಮಾಡಿದಾಗ ನೀವೇನು ಡೌಟ್ ಕೇಳಿರ್ತೀರಲ್ವ, ನಾನು ಕಟ್ಟಿಂಗ್ ಮಾಡೋವಾಗಲೇ ಅದನ್ನು ಎಕ್ಸ್ಪ್ಲೇನ್ ಮಾಡಿಕೊಂಡು ಮಾಡ್ಕೊತ ಹೋಗ್ತೀನಿ. ನೋಡ್ತಾ ಇರ್ಬೋದು, ನಾನು ನಿಮಗೆ ತೋರಿಸ್ಬೇಕು ಅಂತ ಹೇಳಿ ಬ್ಲೌಸ್ನ ರೆಡಿ ಮಾಡಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಸೊ ನೀವು ಇವಾಗ ಇವಾಗ ನೀವು ಹೊಲ್ದಿದ್ದೀರಲ್ವಾ, ಅದನ್ನು ಹಾಕ್ಕೊಂಬಿಟ್ಟು ನಂಗೆ ಮಾ ಮೆಸೇಜ್ ಮಾಡಿ, ಮ್ಯಾಮ್ ನಂದು ಚೆನ್ನಾಗಿ ಬಂತು ಅಥವಾ ಚೆನ್ನಾಗಿ ಬರಲಿಲ್ಲ, ಏನಿದೆಯೋ ನೋಡಿ. ಪ್ರಾಕ್ಟಿಕಲ್ ಅಲ್ವಾ ನಮಗೆ ಗೊತ್ತಾಗೋದು, ಚೆನ್ನಾಗಿದೆಯಾ ಅಥವಾ ಚೆನ್ನಾಗಿಲ್ವಾ, ಯಾವ ರೀತಿ ಇದೆ ಅಂತ ಹೇಳಿ ಗೊತ್ತಾಗೋದು ಆವಾಗಲೇ ಅಲ್ವಾ. ಅದಕ್ಕೋಸ್ಕರ ನೀವೆಲ್ಲ ಯಾರು ಟ್ರೈ ಮಾಡಿ ಹೊಲ್ದಿದ್ದೀರಲ್ವ ಅವರು ಬ್ಲೌಸನ್ನು ಹಾಕ್ಕೊಂಬಿಟ್ಟು ಆಮೇಲೆ ನನಗೆ ಮೆಸೇಜ್ ಮಾಡಿ. ಮತ್ತು ತುಂಬ ಜನ ಆನ್ಲೈನ್ ಕ್ಲಾಸ್ ಬಗ್ಗೆನೂ ಕೇಳ್ತಾ ಇದ್ದೀರಾ. ಖಂಡಿತ ನೆಕ್ಸ್ಟ್ ಮಂತಿಂದ, ಸದ್ಯಕ್ಕೆ ಟೈಲರಿಂಗ್ ಇಲ್ಲ, ಆರಿ ವರ್ಕು ಮತ್ತು ಕುಚ್ ಕ್ಲಾಸಲ್ಲಿ ಆನ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ. ಆನ್ಲೈನ್ ಕ್ಲಾಸನ್ನು ಲೈವ್ ಆನ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೀನಿ. ಯಾರಾದರೂ ಜಾಯ್ನ್ ಆಗೋರಿದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಟೈಮು ಮತ್ತು ಯಾವ ಟೈಮಿಗೆ ಸ್ಟಾರ್ಟ್ ಮಾಡ್ತೀನಿ. ಲೈವ್ ಆನ್ಲೈನ್ ಕ್ಲಾಸ್ ಅಂದರೆ ಎಲ್ಲರೂ ಅದೇ ಟೈಮಿಗೆ ಜಾಯ್ನ್ ಆಗಬೇಕು ಬ್ಯಾಚಲ್ಲಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಸ್ವಲ್ಪ ಜನ ಅಟ್ಲೀಸ್ಟ್ ಒಂದು ನಾಲ್ಕು ಜನ ಅಡ್ಜಸ್ಟ್ ಆದರೆ ಒಂದು ಬ್ಯಾಚಿಗೆ ಅಂತ ಅಂದರೆ ನಾನು ಲೈವಲ್ಲಿ ಒಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಟೈಮ್ ಕಂಫರ್ಟೇಬಲ್ ಇರುತ್ತೆ ಅಂದರೆ, ನನಗೆ ಯಾವ ಥರ ಅಂದರೆ ಈಗ ಬೆಳಗ್ಗೆ ಟೆನ್ ಓ ಕ್ಲಾಕಿಂದ ಟೂ ಓ ಕ್ಲಾಕ್ವರೆಗೂ ಆಫ್ಲೈನ್ ಕ್ಲಾಸ್ ಇರುತ್ತೆ. ಆ ಟೈಮಲ್ಲಿ ನಾನು ಲೈವ್ ಆನ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಲ್ಲ. ಟೈಲರಿಂಗ್ ಮಾತ್ರ ಲೈವ್ ಆನ್ಲೈನ್ ಕ್ಲಾಸ್ ಇರುತ್ತೆ. ಆರಿ ವರ್ಕು ಮತ್ತು ಕುಚ್ಚು ಬಂದು ವಾಟ್ಸಪ್ ಆನ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ. ಯಾರಾದರೂ ಇವಾಗ ನಿಮಗೆ ಆಫ್ಟರ್ ಫೋರ್ ಓ ಕ್ಲಾಕ್ ಅಥವಾ ಫೈವ್ ಓ ಕ್ಲಾಕು ಅಥವಾ evening one hour live online ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ನೀವೆಲ್ಲರೂ ಓಕೆ ನಾವು ಸೇರ್ಕೊತೀವಿ ಅಂತ ಅಂದರೆ ಮಾತ್ರ ಸದ್ಯಕ್ಕೆ ಲೈವ್ ಆನ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಾಂದರೆ ವಾಟ್ಸಪ್ ಆನ್ಲೈನ್ ಕ್ಲಾಸ್ ಏನಿರುತ್ತಲ್ವ ಆರಿ ವರ್ಕು ಮತ್ತು ಕುಚ್ಚು, ಅದು ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಆಗುತ್ತೆ. ಲೈವ್ ಆನ್ಲೈನ್ ಕ್ಲಾಸಲ್ಲಿ ಏನಾಗುತ್ತೆ ಅಂದರೆ ಯಾವ ಟೈಮಿಗೆ ಇರುತ್ತೋ ಆ ಟೈಮಿಗೆ ನೀವು ಜಾಯ್ನ್ ಆಗಬೇಕು. ಆ ಟೈಮಲ್ಲೇ ಕ್ಲಾಸ್ ಲೈವಲ್ಲೇ ನಾನು ಇರ್ತೀನಿ. ಈಗೇನು ನಿಮ್ಮ ಜೊತೆ ಮಾತಾಡ್ತಾ ಇರ್ತೀನಲ್ವ ಅದೇ ರೀತಿಯೇ ಮಾತಾಡ್ತಾ ಇರ್ತೀನಿ. ಕಟ್ಟಿಂಗು ಅಲ್ಲೇ ಹೇಳ್ಕೊಡ್ತೀನಿ, ಸ್ಟಿಚಿಂಗು ಅಲ್ಲೇ ಹೇಳ್ಕೊಡ್ತೀನಿ. ನಿಮ್ಮ ಡೌಟ್ ಏನಿರುತ್ತಲ್ಲ ಅದನ್ನು ನೀವು ಅಲ್ಲೇ ಕ್ಲಿಯರ್ ಮಾಡ್ತೀನಿ. ಆದರೆ ಅದೇ ಟೈಮಿಗೆ ಜಾಯ್ನ್ ಆಗಬೇಕು. ಅರ್ಧ ಗಂಟೆ ಲೇಟು ಅಥವಾ ನಮಗೆ ಬೇರೆ ಟೈಮು ಅಂದರೆ ಲೈವ್ ಆನ್ಲೈನ್ ಕ್ಲಾಸಲ್ಲಿ ಆಗಲ್ಲ. ಒಂದೇ ಟೈಮಿಗೆ ಜಾಯ್ನ್ ಆಗೋದು. ಯಾರು ಇಂಟ್ರೆಸ್ಟ್ ಇದೆ ಕಾಲ್ ಮಾಡಿ ನೋಡೋಣ. ಒಂದು ಬ್ಯಾಚಿಗೆ ಆಗೋಷ್ಟು ಜನ ಅಡ್ಜಸ್ಟ್ ಆದ್ರಿ ಅಂತಂದರೆ ಅದನ್ನು ಸಹ ಲೈವ್ ಆನ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ. ಆದರೆ ಎಲ್ಲರೂ ಒಂದೇ ಟೈಮಲ್ಲಿ ಜಾಯ್ನ್ ಆಗಬೇಕು. ಆದರೆ ವಾಟ್ಸಪ್ ಆನ್ಲೈನ್ ಕ್ಲಾಸ್ ಅಂದರೆ ಆ ಥರ ಇಲ್ಲ. ನಾನು ಇವತ್ತಿಂದ ಏನಿರುತ್ತಲ್ವ ಇವತ್ತಿನ ಕ್ಲಾಸಿನ ವೀಡಿಯೋ ಕಳಿಸ್ತೀನಿ. ಅದನ್ನು ನೀವು ಪ್ರಾಕ್ಟೀಸ್ ಮಾಡಿ ಅದನ್ನು ನೀವು ನಮಗೆ ರಿಟರ್ನ್ ಅಪ್ಡೇಟ್ ಕೊಡಬೇಕು ಅಥವಾ ಫೋಟೋಸ್ ಕಳಿಸ್ಬೇಕು. ಕಲ್ತು ಅದನ್ನು ಕಲ್ತಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ, ಮತ್ತು ನಿಮಗೆ ಇನ್ನೊಂದು ವೀಡಿಯೋನ ಕಳಿಸ್ತೀನಿ. ನೀವು ಯಾವ ಟೈಮಲ್ಲಿ ಫ್ರೀ ಇರ್ತೀರಲ್ವ ಆ ಟೈಮಲ್ಲಿ ನೋಡಿಕೊಂಡು ಕಲ್ತ್ಕೋಬೋದು. ಎರಡೂ ಸಹ ಪ್ಲ್ಯಾನಿಂಗ್ ನಡೀತಾ ಇದೆ. ನೀವು ಯಾವ ಆನ್ಲೈನ್ ಕ್ಲಾಸ್ಗೆ ತುಂಬ ಇಂಟ್ರೆಸ್ಟಿಂದ ಅಂದರೆ ತುಂಬ ಜನ ಯಾವ್ದು ಬೇಕು ಅಂತ ಕೇಳ್ತೀರಲ್ವ.
ಸ್ಟಾರ್ಟ್ ಮಾಡ್ತೀನಿ ನೋಡಿ. ಟೈಲರಿಂಗಿಗೆ ಯಾರಾದರೂ ಲೈವಲ್ಲಿ ಆನ್ಲೈನ್ ಕ್ಲಾಸ್ ಬೇಕು ಅನ್ನೋರಿದ್ದರೆ ನನಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ. ನನ್ನ ಕಾಂಟ್ಯಾಕ್ಟ್ ನಂಬರು ವೀಡಿಯೋಸಲ್ಲಿ ಸಿಗುತ್ತೆ. ಸಿಗಲಿಲ್ಲ ಅಂದರೆ ಇನ್ನೂ ಒಂದು ಸಲ ಹೇಳ್ತೀನಿ ನೋಡ್ಕೊಳ್ಳಿ. Nine seven four zero double two five six two eight ಈ ನಂಬರ್ಗೆ ಕಾಲ್ ಮಾಡಿ. ಮತ್ತು ತುಂಬ ಜನ ಕೇಳ್ತಾ ಇದ್ದೀರಾ, ಮ್ಯಾಮ್ ನಿಮ್ಮ ಹೆಸರೇನು ಅಂತ ಕೇಳ್ತಾ ಇದ್ದೀರಾ. ಯಾಕೆಂದರೆ ಯಾವುದೋ ವೀಡಿಯೋದಲ್ಲಿ ನಾನು ನನ್ನ ಹೆಸರನ್ನು ಹೇಳ್ತಾ ಇಲ್ಲ. ನನ್ನ ಹೆಸರು ಶೈಲಾ. ಸೊ ನನ್ನ ಹೆಸರನ್ನೇ ಇಟ್ಕೊಂಡು Shaila Aari work and tailoring classes ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡಿರೋ. ಕಾಲ್ ಮಾಡ್ತಾರೆ ಒಂದಿಬ್ಬರು ಕೇಳಿದ್ರು, ಮ್ಯಾಮ್ ನಿಮ್ಮ ಹೆಸರು ಏನು ಏನು ಅಂತ ಕೇಳ್ತಾ ಇದ್ರಿ ಅಲ್ವಾ, ಅದಕ್ಕೋಸ್ಕರ ನನ್ನ ಹೆಸರು ಶೈಲಾ, ನನ್ನ ಹೆಸರಲ್ಲೇ ನಾನು ಇಟ್ಕೊಂಡು ಕ್ಲಾಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಓಕೆನಾ? ನಿಮ್ಮೆಲ್ಲ ಡೌಟ್ಗೂ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. ಅದ್ರ ಜೊತೆಗೆ ನಿಮಗೆ ಆನ್ಲೈನ್ ಕ್ಲಾಸ್ ಬೇಕಾ ಅಥವಾ ಲೈವ್ ಆನ್ಲೈನ್ ಕ್ಲಾಸ್ ಬೇಕಾ ಅಂತ ಹೇಳಿ ನನಗೆ ಕಾಲು ಅಥವಾ ಮೆಸೇಜ್ ಮಾಡಿ. ಎಲ್ಲರೂ ಜಾಸ್ತಿ ಜನ ಯಾವುದನ್ನು ಕೇಳ್ತೀರಲ್ವ, ಆ ಆ ಆನ್ಲೈನ್ ಕ್ಲಾಸನ್ನು ನಾನು ಸ್ಟಾರ್ಟ್ ಮಾಡ್ತೀನಿ. ಓಕೆನಾ? ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೀವೆಲ್ಲರೂ ಮಾಡ್ತಾ ಇರೋ ಸಪೋರ್ಟ್ ನೋಡಿ ನನಗಿನ್ನೂ ಜವಾಬ್ದಾರಿ ಜಾಸ್ತಿ ಆಗಿದೆ. ಮತ್ತು ನೀವು ಮಾಡ್ತಾ ಇರೋ ಕಾಲು ಮೆಸೇಜಸ್ ಎಲ್ಲ ನೋಡಿ ನೀವು ಕೇಳ್ತಾ ಇರೋದ್ರಿಂದನೇ ತುಂಬ ಜನ ಕೇಳ್ತಾರೆ. ಇವಾಗ ಬಿಜ ಮಾಡ್ತಾ ಇರ್ತಾರೆ, ಬೇರೆ ಬೇರೆ ಕಡೆಯಿಂದ ತುಂಬ ಜನ ಕಾಲ್ ಮಾಡ್ತಾಯಿದ್ರು. ಮತ್ತು ಬೆಂಗಳೂರಲ್ಲೂ ಕಾಲ್ ಮಾಡ್ತೀರಾ, ಆದರೆ ಬೇರೆ ಕಡೆ ಇರ್ತೀರಾ. ಬನಶಂಕರಿಯಿಂದ ಕಾಲ್ ಮಾಡಿದರು, ಯಲಹಂಕದಿಂದ ಕಾಲ್ ಮಾಡಿದರು. ಅವರೆಲ್ಲ ಕೇಳ್ತಾ ಇದ್ದಾರೆ, ಮ್ಯಾಮ್ ನಿಮ್ಮ ಕ್ಲಾಸಿಗೆ ನಾವು ಬರೋದಕ್ಕಾಗಲ್ಲ, ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವೆಲ್ಲ ಕೇಳ್ತಾ ಇರೋದಕ್ಕೋಸ್ಕರ ನಾನು ಆನ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ವಾಟ್ಸಪ್ ಆನ್ಲೈನ್ ಕ್ಲಾಸ್ ಬೇಕಾ ಅಥವಾ ಲೈವ್ ಆನ್ಲೈನ್ ಕ್ಲಾಸ್ ಬೇಕಾ ಅಂತ ಹೇಳ್ಬಿಟ್ಟು ನನಗೆ ಮೆಸೇಜ್ ಆದರೂ ಮಾಡಿ ಅಥವಾ ಕಾಲ್ ಆದರೂ ಮಾಡಿ ಹೇಳಿ. ಯಾರು ಜಾಸ್ತಿ ಯಾವುದನ್ನು ಕೇಳ್ತೀರಲ್ಲ ಅದನ್ನು ಸ್ಟಾರ್ಟ್ ಮಾಡೋಣ, ಅಥವಾ ಎರಡೂ ಬೇಕು ಅಂದರೆ ಎರಡನ್ನೂ ಸಹ ಸ್ಟಾರ್ಟ್ ಮಾಡೋಣ. ಕೆಲವರಿಗೆ ಒಂದೇ ಟೈಮಿಗೆ ಬರೋದಕ್ಕಾಗಲ್ವಲ್ಲ, ಅಂಥವರಿಗೆ ವಾಟ್ಸಪ್ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಲೈವಲ್ಲಿ ನಾವು ಜಾಯ್ನ್ ಆಗ್ತೀರ, ಆದರೆ ಲೈವ್ ಕ್ಲಾಸಲ್ಲಿ ಬರೀ ಟೈಲರಿಂಗ್ ಮಾತ್ರ ಇರುತ್ತೆ. ಆರಿ ವರ್ಕು ಮತ್ತು ಕುಚ್ಚು ಲೈವ್ ಆನ್ಲೈನ್ ಕ್ಲಾಸ್ ಇರಲ್ಲ, ವಾಟ್ಸಪ್ ಆನ್ಲೈನ್ ಕ್ಲಾಸ್ ಇರುತ್ತೆ. ಟೈಲರಿಂಗು ಸಹ ನಮಗೆ ವಾಟ್ಸಪ್ ಆನ್ಲೈನ್ ಕ್ಲಾಸು ಬೇಕು ಮತ್ತು ಲೈವ್ ಆನ್ಲೈನ್ ಕ್ಲಾಸು ಬೇಕು ಅನ್ನೋರಿದ್ದರೆ ಎರಡನ್ನೂ ಸ್ಟಾರ್ಟ್ ಮಾಡೋಣ. ಇಲ್ಲ ಲೈವೇ ಸಾಕು ಅಂದರೆ ಲೈವ್ ಆನ್ಲೈನ್ ಕ್ಲಾಸನ್ನು ಮಾಡೋಣ. ಲೈವಲ್ಲಾದರೆ ಸ್ವಲ್ಪ ಕಲೀಲಿಕ್ಕೂ ಈಸಿ ಆಗುತ್ತೆ. ಕೆಲವೊಬ್ಬರಿಗೆ ಅದೇ ಟೈಮಿಗೆ ಜಾಯ್ನ್ ಆಗೋಕ್ಕಾಗಲ್ಲ, ಕೆಲವೊಬ್ರಿಗೆ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ ಅಥವಾ ವರ್ಕಿಂಗ್ ಹೋಗ್ತಾ ಇರ್ತಾರೆ. ಅಂಥವ್ರಿಗೋಸ್ಕರ ಅಂಥವ್ರು ಏನಾದರೂ ವಾಟ್ಸಪ್ ಆನ್ಲೈನ್ ಕ್ಲಾಸ್ ಬೇಕು ಅಂದರೆ ಅದನ್ನು ಸಹ ಸ್ಟಾರ್ಟ್ ಮಾಡೋಣ. ನಿಮ್ಮ ಇಂಟ್ರೆಸ್ಟು, ನೀವೇನು ಇಂಟ್ರೆಸ್ಟಿಂದ ಯಾವ್ದು ಬೇಕು ಅಂತ ಕೇಳ್ತೀರೋ ನಾನು ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋ ಉದ್ದೇಶನೇ ಇದು. ಯಾರಿಗೆ ಆಫ್ಲೈನ್ ಕ್ಲಾಸಿಗೆ ಹೋಗಿ ಕಲಿ ಅಥವಾ ಮನೆಯಲ್ಲಿ ಕೂತ್ಕೊಂಡು ಏನಾದರೂ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀರಲ್ವ, ಅವರಿಗೋಸ್ಕರ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಮತ್ತು ನಮ್ಮ ಹಳೆ ಸ್ಟೂಡೆಂಟ್ಗಳು ಕೆಲವರು ಕಲ್ತಿದ್ರು, ಮರ್ತ್ಬಿಟ್ಟಿದ್ರು ಅವರು. ಅವ್ರು ಫೋನ್ ಮಾಡೋರು, ಮ್ಯಾಮ್ ಅಥವಾ ಅಕ್ಕ ಅಂತಾರೆ ಕೆಲವೊಬ್ಬರು, ಅಕ್ಕ ನಂಗೆ ಇದು ಮರ್ತೋಗಿದೆ, ಹೆಂಗೆ ಕಟ್ಟಿಂಗ್ ಮಾಡಲಿ, ಹೆಂಗೆ ಸ್ಟಿಚಿಂಗ್ ಮಾಡಲಿ ಅಂತ ಕೇಳ್ತಾಯಿದ್ರು. ಎಲ್ಲ ಫೋನಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ವಾಟ್ಸಪ್ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದು. ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡಿ. ನಾನು ಕೂಡ ನಿಮಗೆ ಈಸಿಯಾಗಿ ಕಲಿಸೋದಕ್ಕೆ ಟ್ರೈ ಮಾಡ್ತೀನಿ. ಎಷ್ಟು ಈಸಿ ಮೆಥಡ್ ಆಗುತ್ತೋ ಅಷ್ಟು ಈಸಿ ಮೆಥಡಲ್ಲಿ ನಿಮಗೆ ಕಲಿಸೋದಕ್ಕೆ ಟ್ರೈ ಮಾಡ್ತೀನಿ. ನೀವು ನನಗೆ ಸಪೋರ್ಟ್ ಮಾಡಿ, ನಾನು ನಿಮಗೆ ಹೇಳ್ಕೊಡ್ತೀನಿ. Thank you.